ಎಲ್ರಿಗೂ ನಮಸ್ಕಾರ. ನನ್ನ ಪರಿಚಯ ಡಾಕ್ಟರ್ ಆರ್ ಗಿರೀಶ್ ಅಂತೇಳಿ, ವಿಜ್ಞಾನಿ, ಸಸ್ಯ ಸಂರಕ್ಷಣೆ, ಕೃಷಿ ವಿಜ್ಞಾನ ಕೇಂದ್ರ, ಶಿವಮೊಗ್ಗ. ಸೊ ನಾನು ಪ್ರಮುಖವಾಗಿ ನಮ್ಮ ಜಿಲ್ಲೆಯಲ್ಲಿ ಬೆಳೆಯುವಂಥ ಕೃಷಿ ಮತ್ತು ತೋಟಗಾರಿಕಾ ಬೆಳೆಗಳಿಗೆ ಬರುವಂಥ ಕೀಟ ಮತ್ತು ರೋಗಗಳ ಕುರಿತು ರೈತರಿಗೆ ಹೆಚ್ಚಾಗಿ ತರಬೇತಿ, ಕ್ಷೇತ್ರ ಭೇಟಿ ಹಾಗೂ ಮಾಹಿತಿ ನೀಡುವಂಥ ಕಾರ್ಯಕ್ರಮಗಳನ್ನ ಮಾಡ್ತಾಯಿರ್ತೀವಿ. ಇವತ್ತಿನ ದಿವಸ ದ್ವಿದಳ ಧಾನ್ಯಗಳಲ್ಲೇ ಒಂದು ಪ್ರಮುಖವಾದ ಬೆಳೆ ಅಂತಂದರೆ ತೊಗರಿ. ಸೊ ಈ ತೊಗರಿ ಇವತ್ತು ಎಲ್ಲೋ ಒಂದು ಕಡೆ ಬೆಲೆ ಅದರದ್ದು ಗಗನಕ್ಕೇರ್ತಾ ಇದೆ. ಜೊತೆಗೆ ಎಲ್ಲೋ ಒಂದು ಕಡೆ ನಾವು ಬೇರೆ ದೇಶಗಳ ಮೇಲೆ ಅವಲಂಬನೆ ಆಗೋದನ್ನು ಕಡಿಮೆ ಮಾಡಬೇಕು ಅಂತ ಹೇಳ್ಬಿಟ್ಟು ಕೇಂದ್ರ ಸರ್ಕಾರದಿಂದನೂ ಸಾಕಷ್ಟು ಒತ್ತು ಈ ತೊಗರಿ ಬೆಳೆಯನ್ನು ಜಾಸ್ತಿ ಮಾಡಬೇಕು. ಎಸ್ಪೆಷಲಿ ದ್ವಿದಳ ಧಾನ್ಯದ ಬೆಳೆಗಳು, ದ್ವಿದಳ ಧಾನ್ಯದ ಬೆಳೆ ಪಲ್ಸಸ್ ಅಂತ ನಾವೇನು ಕರಿತೀವಿ, ಈ ಪಲ್ಸಸ್ ಅಂದರೆ ದ್ವಿದಳ ಧಾನ್ಯದ ಬೆಳೆಗಳನ್ನ ಏರಿಯಾನೂ ಜಾಸ್ತಿ ಮಾಡಬೇಕು, ಪ್ರೊಡಕ್ಷನ್ ಜಾಸ್ತಿ ಮಾಡಬೇಕು ಅಂತ ಸಾಕಷ್ಟು ಕಾರ್ಯಕ್ರಮಗಳನ್ನ ಇವತ್ತು ನಾವು ತೊಗರಿಯಲ್ಲಿ ಅಥವಾ ದ್ವಿದಳ ಧಾನ್ಯದ ಬೆಳೆಗಳಲ್ಲಿ ಮಾಡ್ತಾಯಿದ್ದೀವಿ. ಸೊ ಅದರಲ್ಲಿ ಒಂದು ಪ್ರಮುಖವಾದ ದ್ವಿದಳ ಧಾನ್ಯ ಬೆಳೆ ಅಂತಂದರೆ ತೊಗರಿ. ಸೊ ಈ ತೊಗರಿ ಭಾಳ ಪ್ರಮುಖವಾಗಿ ಮುಂಗಾರು ಬೆಳೆ. ಸೊ ಇದರ ಪ್ರದೇಶ ಹೆಚ್ಚಾಗಿ ನೋಡೋದಂದರೆ ನಾವು ಉತ್ತರ ಕರ್ನಾಟಕದಲ್ಲಿ ನಮ್ಮಲ್ಲಿ ಹೆಚ್ಚಾಗಿ ಬರುತ್ತೆ. ಗುಲ್ಬರ್ಗ, ಬೀದರು, ರಾಯಚೂರು. ಸೊ ಈ ಭಾಗದಲ್ಲಿ ನಮಗೆ ಹೆಚ್ಚಾಗಿ ತೊಗರಿನ ಬೆಳೆಯುವಂಥ ಒಂದು ಪ್ರದೇಶ ಹೆಚ್ಚಾಗಿರುವಂಥದ್ದು. ಉಳಿದಂತೆ ನಮ್ಮಲ್ಲೂ ಕೂಡ ಈ ಒಣ ಪ್ರದೇಶ ಅಂತ ಏನು ಬರುತ್ತೆ, ಜೊತೆಗೆ ಅರೆಮಲೆನಾಡು, ಈ ಪ್ರದೇಶಗಳಲ್ಲಿ ನಾವು ಸ್ವಲ್ಪ ತೊಗರಿ ಬೆಳೆನ ಅಂತರ ಬೆಳೆಯಾಗಿ ಕೂಡ ನೋಡ್ತೀವಿ, ಜೊತೆಗೆ ಏಕ ಬೆಳೆಯಾಗಿ ಕೂಡ ಮಾಡ್ತೀವಿ. ಸೊ ಈ ತೊಗರಿ ಸಾಕಷ್ಟು ತಳಿಗಳು ಇವತ್ತು ಸಂಶೋಧನೆಯಲ್ಲಿ ಬಿಡುಗಡೆ ಆಗಿದ್ದಾವೆ. ಸೊ ಆ ತಳಿಗಳನ್ನ ಒಂದು ಕಡೆ ಬಿಟ್ಟರೆ ಎಲ್ಲೋ ಒಂದು ಕಡೆ ನಮಗೆ ಕಾಯಲ್ಲಿ ನಮಗೆ ದೊಡ್ಡ ಸಮಸ್ಯೆ ಅಂತಂದರೆ ಪಾಟ್ ಬೋರರ್, ಅಂದರೆ ಕಾಯಿ ಕೊರಕ ಅಂತ ನಾವು ಕರಿತೀವಿ. ಸೊ ಈ ಕಾಯಿ ಕೊರಕ ಕಾಂಪ್ಲೆಕ್ಸ್ ಅಂತ ಕರಿತೀವಿ. ಇದರಲ್ಲಿ ಏನಪ್ಪ ಅಂದರೆ ಪ್ರಮುಖವಾಗಿ ನಮಗೆ ಎರಡರಿಂದ ಮೂರು ಜಾತಿ ಕಾಯಿ ಕೊರಕ ಹುಳುಗಳು ಒಟ್ಟಾಗಿ ಸೇರಿಕೊಂಡು ಬೆಳೆ ಹಾನಿ ಮಾಡುವಂಥದ್ದನ್ನು ನೋಡ್ತಾ ಇರ್ತೀವಿ. ಸೊ ಇದರಲ್ಲಿ ಹೆಚ್ಚಾಗಿ ನಮಗೆ ಬಾಧಿಸೋದು ಅಂದರೆ ಹೂವು ಆದಮೇಲೆ, ಯಾಕಂದರೆ ಈ ಕಾಯಿ ಕೊರಕ ಅಂತ ನಾವೇನು ಹೆಸರು ಕರಿತೀವಿ, ಈ ಹುಳದ ಬಾಧೆ ಕಂಡು ಬರೋದೇ ಹೂವು ಆದಮೇಲೆ. ಸೊ ಹೂವು ಪ್ರಾರಂಭದಲ್ಲಿ ಶುರು ಆದಾಗಿಂದ ಬೆಳೆ ಕಟಾವು ಮಾಡೋವರೆಗೂ ಈ ಕಾಯಿ ಕೊರಕದ ಸಮಸ್ಯೆ ಹೆಚ್ಚಾಗಿ ನಮ್ಗೆ ಕಾಡಿಸುತ್ತೆ. ಸೊ ಇದರಲ್ಲಿ ನಾನು ಹೇಳ್ದಂಗೆ ಮೂರು ಜಾತಿ ಕಾಯಿ ಕೊರಕ ಹುಳುಗಳು ನಮಗೆ ಈ ಒಂದು ತೊಗರಿ ಬೆಳೆಯಲ್ಲಿ ನೋಡ್ತೀವಿ. ಸೊ ಪ್ರಮುಖವಾಗಿ ಬರೋದು ಅಂತಂದರೆ ಹೆಸರಲ್ಲಿ ಹೇಳ್ದಂಗೆ ಹಸಿರು ಹುಳ ಅಥವಾ ಹಸಿರು ಕಾಯಿ ಕೊರಕ ಅಂತ ನಾವು ಆಡು ಭಾಷೆಯಲ್ಲಿ ಕರಿತೀವಿ. ಇದನ್ನು ನಾವು ಪಾಟ್ ಬೋರರ್ ಅಂತ ಕರಿತೀವಿ. ಆ ಪಾಟ್ ಬೋರರ್ಗೆ ಸೈಂಟಿಫಿಕಲಿ ಹೇಳೋದಾದರೆ ಹೆಲಿಕೋವರ್ಪ ಆರ್ಮಿಜರ ಅಂತ ಕರಿತೀವಿ. ಅದ್ರ ಜೊತೆಗೆ ಇನ್ನೊಂದು ಸ್ಪಾಟೆಡ್ ಪಾಟ್ ಬೋರರ್ ಅಂತ ಕರಿತೀವಿ. ಅದು ಈಟಿ ಎಲ್ಲ ಜಿಂಕೆ ಎಲ್ಲ ಇರ್ಬೋದು. ಸೊ ಇದು ಸಣ್ಣದು. ಸೊ ಇದನ್ನು ಕನ್ನಡದಲ್ಲಿ ಹೇಳೋದಾದರೆ ಗೂಡು ಮಾರು ಹುಳ ಅಂತ ನಾವು ಕರಿತೀವಿ. ಎಸ್ಪೆಷಲಿ ಏನಾಗುತ್ತೆ, ಹೂವು ಬಂದಾಗ ಆ ಹೂವನ್ನೆಲ್ಲ ವೆಬ್ ಮಾಡಿಕೊಂಡು, ಅಂದರೆ ಒಂದತ್ರ ಗೂಡಿಸ್ಕೊಂಡು ಬಲೆ ಕಟ್ಕೊಂಡು ಅದ್ರ ಒಳಗಡೆನೆ ಬ ಬೆಳೀತಿರೋವಂಥ ಭ್ರೂಣನ ತಿಂದ್ಬಿಡುವಂಥದ್ದು. ಹೂವಲ್ಲಿ ಏನು ಕಾಯಿಯಾಗಿ ಭ್ರೂಣ ಆಗಿ ಡೆವಲಪ್ ಆಗ್ತಿರುತ್ತೆ, ಆ ಭ್ರೂಣನ ತಿಂದ್ಬಿಟ್ಟು ಹೂವದಲ್ಲಿ ಕಾಯಿ ಡೆವಲಪ್ ಆಗ್ದಂಗೆ ಮಾಡುವಂಥ ಸಮಸ್ಯೆ. ಸೊ ಇದರಲ್ಲಿ ಮೊದಲನೇದು ನಾನು ಹೇಳ್ದಂಗೆ ಸ್ಟಾರ್ಟಿಂಗಲ್ಲಿ ನಮ್ಗೆ ಹೆಚ್ಚು ಕಾಡಿಸೋದು ಗೂಡು ಮಾರು ಹುಳ. ಒಂದು ಸತಿ ಗೂಡು ಮಾರು ಹುಳ ಆದಮೇಲೆ ಸ್ವಲ್ಪ ಮಟ್ಟಕ್ಕೆ ಕಾಯಿ ಆಯಿತು ಅಂದರೆ ಆ ಕಾಯಿ ಮೇಲೆ ನಮಗೆ ಹಸಿರು ಹಸಿರು ಕಾಯಿ ಕೊರಕ ಜಾಸ್ತಿ ಬರುತ್ತೆ. ಇವೆರಡು ಕಾಯಿ ಕೊರಕಗಳು ತೊಗರಿ ಬೆಳೆನ ತುಂಬಾ ಬಾಧಿಸಿ ಶೇಕಡ ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಇಳುವರಿ ನಷ್ಟ ಆಗುವಷ್ಟು ಡ್ಯಾಮೇಜನ್ನ ಮಾಡುತ್ತೆ. ಸೊ ಆ ನಿಟ್ಟಿನಲ್ಲಿ ಈ ಕಾಯಿ ಕೊರಕಗಳನ್ನ ಹತೋಟಿ ಮಾಡೋದಕ್ಕೆ ನಾವು ಸಮಗ್ರ ಕೀಟ ನಿರ್ವಹಣೆ ಮಾಡಿ ಅಂತ ಹೇಳ್ತಿರ್ತೀವಿ. ಈ ಸಮಗ್ರ ಕೀಟ ನಿರ್ವಹಣೆ ಅಂತಂದರೆ ನಾವು ಭೂಮಿ ಹದ ಮಾಡೋದ್ರಿಂದ ಹಿಡಿದು ಬೆಳೆ ಕಟಾವು ಮಾಡೋವರೆಗೂ ಏನೇನು ಹಂತಗಳಲ್ಲಿ ನಾವು ಹುಳನ ಹತೋಟಿ ಮಾಡ್ಬೋದು ಅವನ್ನ ಮಾಡ್ಕೊಂಡು ಈ ಹುಳನ ಹತೋಟಿ ಮಾಡೋಕ್ಕೆ ಹೇಳ್ತಿರ್ತೀವಿ. ಸೊ ಇದರಲ್ಲಿ ನಾನು ಇಷ್ಟೊತ್ತು ಹೇಳ್ದಂಗೆ ಮುಂಗಾರಲ್ಲೇ ಈ ಬೆಳೆ ಬಿತ್ತೋದ್ರಿಂದ ಸೊ ಇವತ್ತು ತಂತ್ರಜ್ಞಾನಗಳು ಬಂದಿದ್ದಾವೆ. ಮೊದಲೆಲ್ಲ ನಾವೇನು ಮಾಡ್ತೀವಿ, ನೇರವಾಗಿ ಭೂಮಿ ಬಿತ್ತುತ್ತಾ ಇದ್ವಿ. ಸೊ ಆ ನೇರವಾಗಿ ಭೂಮಿ ಬಿತ್ತುವಾಗ ನಾವು ಮಾಗಿ ಉಳುಮೆ ಮಾಡಿ ಅಂತ ಹೇಳ್ತೀವಿ. ಅದು ಜನರಲಾಗಿ ಮಾಗಿ ಉಳುಮೆ ಮಾಡಿದಾಗ ಈ ಕಾಯಿ ಕೊರಕ ಅಂತ ನಾವೇನು ಹೇಳ್ತೀವಿ, ಎಲ್ಕೋರ್ಪ, ಅದು ಭೂಮಿ ಒಳಗೆ ಇರುತ್ತೆ. ಅದು ಭೂಮಿ ಒಳಗೆ ಇರೋದ್ರಿಂದ ಅದು ಜನರಲಾಗಿ ಏನಾಗುತ್ತೆ, ಆ ಕೋಶ ವ್ಯವಸ್ಥೆ ಅಂತ ನಾವೇನು ಕರಿತೀವಿ, ಅದು ಭೂಮಿ ಒಳಗಿರೋದನ್ನ ಭೂಮಿನ ತಿರ್ಸ್ಕೊಟ್ಟಾಗ ಆ ಸೂರ್ಯನ ಕಿರಣಗಳಿಗೆ ಎಲ್ಲ ಒಂದು ಕಡೆ ತತ್ತಿ, ನಾವು ಕೋಶ ಅಂತ ನಾವೇನು ಕರಿತೀವಿ, ಆ ತತ್ತಿಗಳು ಸಾಯೋದಕ್ಕೆ ಸಹಕರಿಸಿ ಮಾಡೋದು ಮಾಗಿ ಉಳುಮೆ. ಇನ್ನೂ ಒಂದು ಕಡೆ ಉಳುಮೆ ಮಾಡಿದಾಗ ನೀವು ನೋಡಿರ್ಬೋದು, ಸಾಕಷ್ಟು ಹಕ್ಕಿಗಳು ನಾವು ನೇಗ್ಲು ಹಾಕ್ಬೇಕಾದ್ರೆ ಸಾಕಷ್ಟು ಹಕ್ಕಿಗಳು ನಮ್ಮ ಹಿಂದೆ ಬರ್ತವೆ. ಆ ಹಕ್ಕಿಗಳೆಲ್ಲ ಹಿಂದೆ ಬಂದಾಗ ಏನು ಮಾಡ್ತವೆ, ಭೂಮಿಯಲ್ಲಿ ಔತ್ಕೊಂಡಿರೋವಂಥ ಹುಳುಗಳನ್ನ ಆಯ್ದು ತಿಂದ್ಕೋತವೆ. ಸೊ ಅದರಲ್ಲಿ ಸ್ವಲ್ಪ ಹುಳುಗಳನ್ನ ಹತೋಟಿ ಮಾಡೋದಕ್ಕೆ ನಾವು ಮಾಗಿ ಉಳುಮೆ ಕಂಪಲ್ಸರಿ ಮಾಡಿ ಅಂತ ಹೇಳ್ತೀವಿ. ಅದು ಮಾಡೋದ್ರಿಂದ ಎಲ್ಲೋ ಒಂದು ಕಡೆ ನಮಗೆ ಪ್ರಾರಂಭದಲ್ಲೇ ತತ್ತಿಗಳು ಏನು ಭೂಮಿಲಿ ಔತ್ಕೊಂಡಿರ್ತವೆ ಅಂಥವನ್ನ ಸಾಯಿಸೋದಕ್ಕೆ ಒಂದು ಕೆಲಸ ಆಗುತ್ತೆ. ಎರಡನೇದಾಗಿ ಭೂಮಿ ಹದ ಮಾಡಿದ್ಮೇಲೆ ನಮ್ಗೆ ಇನ್ನು ನೆಕ್ಸ್ಟ್ ಬರೋದು ಕೆಲವು ಸತಿ ಕೆಲವು ಕಾಯಿಲೆಗಳಿದ್ದಾವೆ, ಅದಕ್ಕೂ ಸಮಗ್ರ ಕೀಟ ನಿರ್ವಹಣೆ ಹೇಳ್ಬಿಡ್ತೀವಿ. ಯಾಕಂದರೆ ಇವತ್ತು ಬೀಜೋಪಚಾರ ಭಾಳ ಮುಖ್ಯವಾಗಿ ಹೇಳ್ತಾ ಇರ್ತೀವಿ. ಬೀಜೋಪಚಾರ ಜಾಸ್ತಿ ನಾವು ಮಾಡೋದು ಜೀವಾಣುಗಳಲ್ಲಿ, ಟ್ರೈಕೋಡರ್ಮ ಆಗಿರ್ಬೋದು, ಸೂಡೋಮೋನಸ್ ಆಗಿರ್ಬೋದು, ಅಥವಾ ಬೇರೆ ಪೋಷಕಾಂಶ ಕೊಡುವಂಥ ಜೀವಾಣುಗಳಾಗಿರ್ಬೋದು. ಇವನ್ನ ತಗೊಂಡು ನಾವು ಬೀಜೋಪಚಾರ ಮಾಡಿ ಬಿತ್ತಿ ಅಂತ ಹೇಳ್ತಿರ್ತೀವಿ. ಇದು ಕಾರಣ ಒಂದೇ, ಎಲ್ಲೋ ಒಂದು ಕಡೆ ಭೂಮಿಲಿ ಬರುವಂಥ ಸಸಿಗಳು ಸಾಯ್ದಂಗೆ ಬದುಕೋದಕ್ಕೋಸ್ಕರ ನಾವು ಇವು ನಮಗೆ ಉಪಯೋಗಕ್ಕೆ ಬರುವಂಥ ಶಿಲೀಂಧ್ರಗಳನ್ನ ಬೀಜೋಪಚಾರ ಮಾಡಿ ಬಿತ್ತನೆ ಮಾಡೋಕೆ ಹೇಳ್ತೀವಿ. ಅದನ್ನು ನಾವು ಸಮಗ್ರ ಕೃಷಿ ಪದ್ಧ ಸಮಗ್ರ ಕೀಟ ನಿರ್ವಹಣೆ ಅಥವಾ ರೋಗ ನಿರ್ವಹಣೆ ಪದ್ಧತಿಲಿ ಆಯ್ ಆಯ್ಕೆ ಮಾಡ್ಕೋಬೋದು. ತದನಂತರ ನಮಗೆ ಬೆಳೆ ಹಂತದಲ್ಲಿ ಯಾವುದೇ ರೀತಿ ಅಂತ ಸಮಸ್ಯೆ ಇರಲ್ಲ. ಸೊ ಒಂದು ಸತಿ ಹೂವು ಆದಮೇಲೆ ನಮಗೆ ಹುಳದ ಬಾಧೆ ಕಂಡು ಬರುತ್ತೆ. ಸೊ ಇಷ್ಟೊತ್ತು ಹೇಳ್ದಂಗೆ ಈ ಕಾಯಿ ಕೊರಕೆ ನಾವು ಸಮಗ್ರವಾಗಿ ಹತೋಟಿ ಮಾಡಬೇಕಾದ್ರೆ ಹೂವು ಬಂದ ಮೇಲೆ ಪ್ರಾರಂಭದಲ್ಲಿ ಈಚಾಗ್ತಿದ್ದಾವೆ, ಮಗ್ಗಾಗ್ತಿದ್ದಾವೆ ಅಂದರೆ ಒಂದು ಬ್ಲ್ಯಾಂಕೆಟ್ ಸ್ಪ್ರೇ ಔಷಧಿನ ಕೊಡ್ಬೋದು. ಆ ಟೈಮಲ್ಲಿ ನಾವು ಜನರಲ್ಲಾಗಿ ಬೇವಿನ ಬೀಜದ ಕಷಾಯನ ಆದರೂ ಹೇಳ್ತೀವಿ ಅಥವಾ ಬೇವಿನ ಎಣ್ಣೆ ಆದರೂ ಹೇಳ್ತೀವಿ ಪ್ರಾರಂಭದಲ್ಲಿ. ಯಾಕಂದರೆ ಅವಾಗಿನ್ನ ಹೂವು ಆಡ್ತಿರುತ್ತೆ, ಹುಳ ಬಾಧೆ ಇರಲ್ಲ. ಸೊ ಪ್ರಾರಂಭದಲ್ಲೇ ಸ್ವಲ್ಪ ಹುಳ ಹತೋಟಿ ಮಾಡೋದಕ್ಕೆ ಬೇವಿನ ಎಣ್ಣೆನ ಸ್ಪ್ರೇ ಮಾಡೋಕ್ಕೆ ಹೇಳ್ತೀವಿ.
ಈ ಬೇವಿನ ಎಣ್ಣೆಯಲ್ಲಿ ಅಜಾಡಿರಕ್ಟಿನ್ ಅಂತ ನಾವೇನು ಅಂಶ ಹೇಳ್ತೀವಿ, ಅದರಲ್ಲಿ ಹತ್ತು ಸಾವಿರ ಪಿ ಪಿ ಎಮ್ ಬೇವಿನ ಎಣ್ಣೆನ ನೀವು ಎರಡು ಎಮ್ ಎಲ್ ಪ್ರತಿ ಲೀಟ್ರ್ ನೀರಿಗೆ ಹಾಕ್ಬಿಟ್ಟು ಒಂದು ಬೆಳೆ ಮೇಲೆ ಒಂದು ಬ್ಲ್ಯಾಂಕೆಟ್ ಸ್ಪ್ರೇ ಅಂತ ನಾವೇನು ಕೊಡ್ತೀವಿ. ಪ್ರಾರಂಭದಲ್ಲಿ ಮುಂಜಾಗ್ರತಾ ಕ್ರಮವಾಗಿ ನೀವು ಬೇವಿನ ಎಣ್ಣೆ ಸ್ಪ್ರೇ ಮಾಡೋದ್ರಿಂದ ಸ್ಟಾರ್ಟಿಂಗಲ್ಲಿ ಇಡೋವಂಥ ಮೊಟ್ಟೆ ಮತ್ತು ತತ್ತಿ ಹುಳುಗಳನ್ನ ಕಂಟ್ರೋಲ್ ಮಾಡೋದಕ್ಕೆ ಸಪೋರ್ಟ್ ಆಗುತ್ತೆ. ತದನಂತರ ನೀವು ಅದಕ್ಕೆ ಅಂತಲೇ ನಾವು ಇವತ್ತು ಸಾಕಷ್ಟು ಬಲೆಗಳು ಕೂಡ ಕೊಡ್ತೀವಿ. ಕಾಯಿ ಕೊರಕುಗಳನ್ನ ಹತೋಟಿ ಮಾಡೋದಕ್ಕೆ ಇವತ್ತು ಎಲ್ಲೋ ಒಂದು ಕಡೆ ಮೋಹಕ ಬಲೆಗಳು ಅಂತ ಕೊಡ್ತೀವಿ. ಆ ಮೋಹಕ ಬಲೆಗಳನ್ನ ಫೆರೋಮೋನ್ ಟ್ರ್ಯಾಪ್ಸ್ ಅಂತ ಕರಿತೀವಿ. ಆ ಫೆರೋಮೋನ್ ಟ್ರ್ಯಾಪ್ಸಲ್ಲಿ ಎಲ್ಕೋರ್ಪಾಗೆ ಇವತ್ತು ನಾವು ಟ್ರ್ಯಾಪ್ಸ್ ಕೊಡ್ತೀವಿ. ಅಂಥದ್ದು ಕಾಯಿ ಕೊರಕ ಹಸಿರು ಹುಳ ಅಂತ ನಾವೇನು ಕರಿತೀವಿ, ಹಸಿರು ಕಾಯಿ ಕೊರಕಕ್ಕೆ ನಾವು ಇವತ್ತು ಫೆರೋಮೋನ್ ಟ್ರ್ಯಾಪ್ಸ್ ಅಂತ ಕೊಡ್ತಾ ಇದ್ದೀವಿ. ಈ ಫೆರೋಮೋನ್ ಟ್ರ್ಯಾಪ್ಸ್ನ ನೀವು ಎಕರೆಗೆ ಎಂಟು ಬಲೆಗಳನ್ನ ರೆಕಮೆಂಡ್ ಮಾಡ್ತೀವಿ. ಶಿಫಾರಸ್ಸಾಗಿರೋದು ಒಂದು ಎಕರೆಗೆ ಎಂಟು ಮೋಹಕ ಬಲೆಗಳನ್ನ ನೀವು ಅಳವಡಿಸ್ಕೋಬೋದು. ಈ ಮೋಹಕ ಬಲೆಗಳಿಗೆ ನೀವು ಹಾಕಬೇಕಾದ್ರೆ ಅದಕ್ಕೆ ಕೊಡೋ ಅಂಥ ಒಂದು ಲ್ಯೂರ್ ಅಂತ ನಾವೇನು ಕರಿತೀವಿ, ಆ ಲ್ಯೂರ್ನ ಹೆಚ್ ಎ ಲ್ಯೂರ್ ಅಂತ ಕರಿತೀವಿ, ಎಲ್ಕೋರ್ಪ ಆರ್ಮಿಜರ ಲ್ಯೂರ್ ಅಂತ ಕರಿತೀವಿ. ಈ ಲ್ಯೂರ್ ಇರುವಂಥ ಒಂದು ಮೋಹಕ ಬಲೆನ ತಗೊಂಡು ನೀವು ಒಂದು ಎಕರೆ ಪ್ರದೇಶಕ್ಕೆ ಎಂಟು ಮೋಹಕ ಬಲೆಗಳನ್ನ ಅಳವಡಿಸ್ಕೋಬೋದು. ಇದನ್ನು ಪ್ರಾರಂಭದಲ್ಲೇ ಹಾಕ್ಕೋಬೋದು ನಾವು. ಅಂದರೆ ಇನ್ನೇನು ಹೂವು ಆಗೋಕ್ಕೆ ಮುಂಚೆನೇ ನಾವು ಎಲ್ಕೋರ್ಪ ಮೋಹಕ ಬಲೆಗಳನ್ನ ಹಾಕ್ಕೊಂಡ್ರೆ ಎಲ್ಲೋ ಒಂದು ಕಡೆ ಪ್ರಾರಂಭದಲ್ಲಿ ಮಾನಿಟ್ರಿಂಗ್ ಪರ್ಪಸ್ ಅಂತೀವಿ. ಅಂದರೆ ನಮ್ಮ ಒಂದು ಪ್ರದೇಶದಲ್ಲಿ ಕೀಟದ ಹಾವಳಿ ಇದೆಯಾ ಇಲ್ಲ ಅಂತ ನೋಡೋದಕ್ಕೋಸ್ಕರ ಮಾನಿಟ್ರಿಂಗ್ ಪರ್ಪಸ್ಸು ಪ್ರಾರಂಭದಲ್ಲಿ ಒಂದು ಬಲೆನ ಹಾಕ್ಕೋಬೋದು. ಯಾವಾಗ ಚಿಟ್ಟೆಗಳು ಜಾಸ್ತಿ ಬೀಳ್ತಿದ್ದಾವೆ ಅಂತಂದರೆ ಆ ಟೈಮಲ್ಲಿ ಹುಳದ ಬಾಧೆ ಜಾಸ್ತಿ ಇದೆ ಅಂತೇಳಿ ಈ ಬಲೆಗಳನ್ನ ಜಾಸ್ತಿ ಮಾಡ್ಕೋಬೋದು. ಜಾಸ್ತಿ ಮಾಡಿಕೊಂಡು ಮಾಸ್ ಟ್ರ್ಯಾಪ್ ಅಂತ ಕರಿತೀವಿ. ಅಂದರೆ ಸಾಕಷ್ಟು ಬಲೆಗಳನ್ನ ಹಾಕಿದಾಗ ಎಲ್ಲ ಚಿಟ್ಟೆಗಳು ಬಲೆಗೆ ಬೀಳ್ತಾ ಇದ್ದರೆ ನನ್ನ ಬೆಳೆ ಮೇಲೆ ಬರೋವಂಥ ಹಾವಳಿ ಕಡಿಮೆ ಆಗುತ್ತೆ. ಸೊ ಎಲ್ಲೋ ಒಂದು ಕಡೆ ರಾಸಾಯನಿಕ ಬಳಸೋದನ್ನ ಕಡಿಮೆ ಮಾಡೋದಕ್ಕೋಸ್ಕರ ಮಾಸ್ ಟ್ರ್ಯಾಪಿಂಗ್ ಅಂತ ಏನು ಕರಿತೀವಿ, ಮಾಸ್ ಟ್ರ್ಯಾಪಿಂಗ್ ಕೂಡ ಇದನ್ನು ಬಳಕೆ ಮಾಡ್ಕೋತೀವಿ. ಇನ್ನು ಉಳಿದಂತೆ ಚಿಟ್ಟೆ ಜಾಸ್ತಿ ಬಂದಮೇಲೆ ನೀವು ಬಲೆಗಳನ್ನ ಹಾಕಿ ಈ ಚಿಟ್ಟೆಗಳನ್ನ ಎಸ್ಪೆಷಲಿ ಗಂಡು ಚಿಟ್ಟೆಗಳನ್ನ ಆಕರ್ಷಣೆ ಮಾಡಿ ಸಾಯಿಸೋದಕ್ಕೋಸ್ಕರ ಈ ಮೋಹಕ ಬಲೆಗಳನ್ನ ಬಳಕೆ ಮಾಡ್ಕೋತೀವಿ. ಸೊ ಇದನ್ನು ಒಂದು ಉಪಯೋಗ ಮಾಡ್ಕೋಬೋದು. ಇದು ಬಿಟ್ಟು ಇನ್ನೊಂದು ಕಡೆ ಜೈವಿಕವಾಗಿ ಹತೋಟಿ ಮಾಡೋದಕ್ಕೆ ನಮ್ಮಲ್ಲಿ ನಂಜಾಣು ಕೊಡ್ತೀವಿ. ಇದೇ ಕಾಯಿ ಕೊರಕಕ್ಕೆ ನಾವು ಹತೋಟಿ ಮಾಡೋದಕ್ಕೆ ನಂಜಾಣು ಇವತ್ತು ಎನ್ ಪಿ ವಿ ಅಂತ ಕರಿತೀವಿ, ನ್ಯೂಕ್ಲಿಯರ್ ಪಾಲಿಹೈಡ್ರೋಸಿಸ್ ವೈರಸ್ ಅಂತೇಳಿ ಎನ್ ಪಿ ವಿ ಅಂತೇಳಿ ಇವತ್ತು ನಂಜಾಣು ಕೂಡ ಮಾರ್ಕೆಟಲ್ಲಿ ಲಭ್ಯ ಇದೆ. ಸೊ ಈ ನಂಜಾಣು ಏನಪ್ಪ ಅಂತಂದರೆ ನಮಗೆ ಗೊತ್ತು, ವೈರಸ್ಸು ಪ್ರತಿಯೊಂದಕ್ಕೂ ಇದೆ, ಗಿಡಕ್ಕೂ ಇದೆ, ಮನುಷ್ಯರಿಗೂ ಇದೆ, ಹುಳುಗಳಿಗೂ ಇದ್ದಾವೆ. ಸೊ ಈ ಒಂದು ಕಾಯಿ ಕೊರಕಕ್ಕೆ ನಂಜಾಣು ಅಂದರೆ ನ್ಯೂಕ್ಲಿಯರ್ ಪಾಲಿಹೈಡ್ರೋಸಿಸ್ ವೈರಸ್ ಅಂತ ನಾವೇನು ಕರಿತೀವಿ, ಇದನ್ನು ಇನ್ನೂರು ಲಾರ್ವಲ್ ಈಕ್ವಲೆಂಟ್ ಒಂದು ಎಕರೆಗೆ ಹೇಳ್ತೀವಿ ನಾವು, ಟೂ ಹಂಡ್ರೆಡ್ ಲಾ ಲಾರ್ವಲ್ ಈಕ್ವಲೆಂಟ್ ಪ ಪರ್ ಎಕರ್ ಅಂತ. ಸೊ ಇನ್ನೂರು ಲಾರ್ವಲ್ ಈಕ್ವಲೆಂಟ್ ಇರುವಂಥ ನಂಜಾಣುವಿನ ತಗೊಂಡು ನೀವು ಈ ನಂಜಾಣುನ ಬೆಳಗಿನ ಜಾವ ಅಥವಾ ಸಂಜೆ ಹೊತ್ತು ನಮ್ಮ ಒಂದು ತೊಗರಿ ಬೆಳೆ ಮೇಲೆ ಸಿಂಪಡಣೆ ಮಾಡೋದ್ರಿಂದ ಆ ಒಂದು ನಂಜಾಣುನ ಬಿದ್ದಿರುವಂಥ ಎಲೆಗಳನ್ನ ಹುಳುಗಳು ತಿಂದಾಗ ಅದ್ರ ಹೊಟ್ಟೆ ಒಳಗೆ ನಂಜಾಣು ಡೆವಲಪ್ ಆಗಿ ಆ ಹುಳುಗಳನ್ನ ಹತೋಟಿ ಮಾಡೋದಕ್ಕೆ ಸಹಕಾರಿ ಆಗ್ತಿರುತ್ತೆ. ಹಾಗಾಗಿ ಎನ್ ಪಿ ವಿನ ಕೂಡ ನಾವು ಸಮಗ್ರ ಕೀಟ ನಿರ್ವಹಣೆಯಲ್ಲಿ ಬಳಕೆ ಮಾಡ್ಕೋಬೋದು. ಸೊ ಇನ್ನು ಎನ್ ಪಿ ವಿ ಆದಮೇಲೆ ಇವತ್ತು ಎಲ್ಲೋ ಒಂದು ಕಡೆ ಕಡೆಯದಾಗಿ ನಾವು ಬರೋದು ಕೀಟನಾಶಕಗಳು.
ಸೊ ಕೀಟನಾಶಕಗಳಲ್ಲಿ ಇವತ್ತು ಸಾಕಷ್ಟು ಕೀಟನಾಶಕಗಳು ಮಾರುಕಟ್ಟೆಯಲ್ಲಿ ಲಭ್ಯವಿದ್ದಾವೆ. ಸೊ ಅದರಲ್ಲಿ ನಮಗೆ ಕಾಯಿ ಕೊರಕಕ್ಕೇ ತುಂಬ ಉಪಯೋಗ ಆಗೋದು ಅನ್ನೋದ್ರೆ ಒಂದು ಎಮಾಮೆಕ್ಟಿನ್ ಬೆನ್ಸೋಯೇಟ್ ಅಂತ ಕರಿತೀವಿ. ಸೊ ಎಮಾಮೆಕ್ಟಿನ್ ಬೆನ್ಸೋಯೇಟ್ ಆದರೆ ನಿಮಗೆ point three to point four gram per litre ಹೇಳ್ತೀವಿ. ಅದು ಬಿಟ್ಟರೆ ನಿಮಗೆ ಕ್ಲೋರಾಂಟ್ರಿನಿಪ್ರೋಲ್ ಅಂತ ಇದೆ. ಕ್ಲೋರಾಂಟ್ರಿನಿಪ್ರೋಲ್ ಕೂಡ ಅಷ್ಟೇ point four M L per litre ಅದನ್ನು ಶಿಫಾರಸ್ ಮಾಡ್ತೀವಿ. ಅದು ಬಿಟ್ಟು ಸ್ಪೈನೋಟ್ರಾಮ್ ಅಂತ ಇದ್ದಾವೆ. ಇವೆಲ್ಲ ಮಾರ್ಕೆಟಲ್ಲಿ ಇತ್ತೀಚೆಗೆ ಬಿಡುಗಡೆ ಆಗಿರುವಂಥ ಹೊಸ ಕೀಟನಾಶಕಗಳು. ಸೊ ಇವು ಸಾಕಷ್ಟು ತುಂಬ ಚೆನ್ನಾಗಿ ಕೀಟಗಳನ್ನ ಹತೋಟಿ ಮಾಡೋದಕ್ಕೆ ಸಹಕಾರಿಯಾಗತ್ತೆ. ಸೊ ಈ ಪಾಟ್ ಬೋರರ್ ಅಂತ ನಾವೇನು ಹೇಳ್ತಿದ್ವಿ, ಎರಡು ರೀತಿ ಕಾಯಿ ಕೊರಕಗಳು ಕೂಡ ಈ ಪಾಟ್ ಬೋರರ್ಗೆ ನಾನು ಶಿಫಾರಸ್ ಮಾಡಿದಂಥ ಕೀಟನಾಶಕಗಳನ್ನ ನೀವು ಸಿಂಪಡಣೆ ಮಾಡಿದಾಗ ಅಷ್ಟು ಕಾಯಿ ಕೊರಕಗಳನ್ನ ಹತೋಟಿ ಮಾಡೋದಕ್ಕೆ ಆಗುತ್ತೆ. ಬಟ್ ಇದಕ್ಕೆ ಹಂತ ಹಂತ ಇದೆ. ಹೂವು ಆಗೋ ಪ್ರಾರಂಭದ ಹಂತದಲ್ಲಿ ಮೊಟ್ಟೆಗಳಿದ್ದಾವೆ ಅಂದರೆ ಅವಾಗ ಪ್ರ ಒಂದು ಸ್ಪ್ರೇನ ಆಗ್ಲಕ್ಕ ಆ ಒಂದು ಟೈಮಲ್ಲಿ ಕೊಡಬೇಕು. ಆ ಟೈಮಲ್ಲಿ ಫಸ್ಟು ಒಂದು ಔಷಧಿ ಕೀಟನಾಶಕ ಯಾವ್ದು ಹೊಡೆದಿರ್ತೀರೋ ಅದು ಬಿಟ್ಟು ಹದಿನೈದರಿಂದ ಇಪ್ಪತ್ತು ದಿವಸ ಆದಮೇಲೆ ಕಾಯಿ ಆಗೋ ಟೈಮಲ್ಲಿ ಒಂದು ಸ್ಪ್ರೇ ಕೊಡ್ಬೋದು. ಎರಡು ಎರಡು ಕೀಟನಾಶಕಗಳು ಸಿಂಪಡಣೆ ಮಾಡೋದ್ರಿಂದ ತೊಗರಿಯಲ್ಲಿ ಕಾಯಿ ಕೊರಕದ ಹುಳದ ಬಾಧೆ ಕಡಿಮೆ ಮಾಡಿ ನಾವು ಸಮಗ್ರವಾಗಿ ಈ ಒಂದು ಕೀಟಗಳನ್ನ ಹತೋಟಿ ಮಾಡೋದಕ್ಕೆ ಸಹಕಾರಿಯಾಗುತ್ತೆ. ಅತಿ ಹೆಚ್ಚು ತೊಗರಿ ಬೆಳೆಯುವಂಥ ಪ್ರದೇಶ ಪ್ರದೇಶಗಳಲ್ಲಿ ನಮಗೆ ಇನ್ನೂ ಎರಡು ರೀತಿ ಸಮಸ್ಯೆಗಳನ್ನ ನೋಡ್ತೀವಿ. ನುಸಿ ಬಾಧೆ ತೊಗರಿಲಿ ಒಂದು ಬಾಧಿಸುವಂಥದ್ದು. ಇದು ಸ್ಟೆರಿಲಿಟಿ ಮೊಸಾಯಿಕ್ ವೈರಸ್, ಸ್ಟೆರಿಲಿಟಿ ಅಂತ ಹೇಳ್ತೀವಿ, ಪಿಜನ್ ಪಿ ಸ್ಟೆರಿಲಿಟಿ ಡಿಸೀಸ್ ಅಂತ ಕರಿತೀವಿ. ಅಂದರೆ ಸ್ಟೆರಿಲಿಟಿ ಅಂದರೆ ಎಲ್ಲೋ ಒಂದು ಕಡೆ ವೆಜಿಟೇಟಿವ್ ಸ್ಟೇಜಲ್ಲೇ ಇದ್ಬಿಡುವಂಥದ್ದು. ಅಂದರೆ ಇದು ಹೂವಿನಿಗೆ ಹೂವು ಕನ್ವರ್ಟ್ ಆಗೋದೇ ಇಲ್ಲ ಗಿಡ. ಕಾರಣ ಅಂತ ನೋಡೋದಾದರೆ ನುಸಿ ಅಂತ ನಾವು ಕರಿತೀವಿ, ಅಸೇರಿಯ ಕ ಖಜಾನಿ ಅಂತ ಕರಿತೀವಿ. ಅಸೇರಿಯ ಖಜಾನಿ ಅಂತ ಇದು ನುಸಿ. ಸೊ ಇದು ಯೂರೋಫಿಡೆ ಜಾತಿಗೆ ಸೇರಿರುವಂಥದ್ದು. ಸೊ ಜನರಲ್ ಆಗಿ ತೆಂಗಲ್ಲಿ ನಾವೇನು ನೋಡ್ತೀವಿ, ತೆಂಗಿನ ನುಸಿ, ಅದೇ ಜಾತಿಗೆ ಸೇರಿದಂಥ ಒಂದು ಯೂರಿಯೋಫಿಡ್ ಮೈಟು ಈ ಒಂದು ತೊಗರಿ ಬೆಳೆಯನ್ನು ಕೂಡ ಬಾಧಿಸುವಂಥದ್ದು. ಸೊ ಇದು ಪ್ರಾರಂಭದಲ್ಲಿ ಎಲೆ ಕೆಳಗಡೆ ಬಂದಾಗ ಎಲೆ ಕೆಳಗಡೆ ಎಲ್ಲ ನೀವು ವೆಲ್ವೆಟ್ ಗ್ರೋತ್ ಅಂತ ಕರಿತೀವಿ, ರೋಮಗಳು ಅಂತ ನಾವು ನೋಡ್ತೀವಲ್ವ, ಟ್ರೈಕೋಮ್ಸ್ ಅಂತ ಕರಿತೀವಿ. ಆ ಟ್ರೈಕೋಮ್ಸು ಜಾಸ್ತಿ ಆಗಿ ಆ ಟ್ರೈಕೋಮ್ಸ್ ಒಳಗಡೆ ನೀವು ಈ ನುಸಿಗಳನ್ನ ನೋಡ್ಬೋದು. ಈ ನುಸಿ ಅಲ್ಲಿ ಕುಂತು ರಸ ಕುಡಿಯೋದ್ರಿಂದ ಗಿಡದ ಎಲೆ ಬೆಳವಣಿಗೆ ಬರಲ್ಲ, ಸಣ್ಣ ಸಣ್ಣ ಎಲೆಗಳು ಬರುವಂಥದ್ದು, ಮತ್ತು ಎಲೆಗಳು ತುಂಬ ಹತ್ತತ್ರ ಬರುವಂಥದ್ದು, ಮತ್ತು ಪ ಕುಚ್ಚಾಗುವಂಥದ್ದು. ಜನರಲಾಗಿ ಹೇಳೋದಾದರೆ ಒಂಥರ ಬುಷಿ ಟೈಪ್ ಅಂತ, ಬುಷಿ ಅಪಿಯರೆನ್ಸ್ ಅಂತ ನಾವು ಕರಿತೀವಿ. ಬುಷಿ ಅಪಿಯರೆನ್ಸ್ ಅಂದರೆ ಎಲೆಗಳೆಲ್ಲ ಸಣ್ಣ ಸಣ್ಣ ಎಲೆ ಆಗಿ ಒಂದೇ ಹತ್ರನೇ ಫಿಲ್ಲೋಡಿ ಥರ ದಪ್ಪದ ಗಂಟಾದಂಗೆ ಆಗ್ಬಿಡೋದು. ಸೊ ಇದು ವೆಜಿಟೇಟಿವ್ ಸ್ಟೇಜಲ್ಲೇ ಬರುವಂಥದ್ದು, ಅಂದರೆ ಬೆಳವಣಿಗೆ ಹಂತದಲ್ಲೇ ಬರುವಂಥದ್ದು. ಆ ಬೆಳವಣಿಗೆ ಹಂತ ಬರೋದ್ರಿಂದ ಇದು ಹೂವಿನ ಹಂತಕ್ಕೆ ಹೋಗಲ್ಲ. ಈ ತೊಗರಿ ಬೆಳೆ ಏನಿದೆ ಅದು ನಿಮಗೆ ಬೆಳವಣಿಗೆ ಹಂತದಲ್ಲೇ ಎಲೆಗಳಲ್ಲೇ ಉಳ್ಕೊಂಡ್ಬಿಡುತ್ತೆ ಹೊರತು ಬಿಟ್ಟರೆ ಇದರಲ್ಲಿ ಯಾವುದೇ ಕಾರಣಕ್ಕೂ ಮುಂದಕ್ಕೆ ಹೂವು ಆಗುವಂಥ ಸ್ಥಿತಿನ ನಾವು ನೋಡಲ್ಲ. ಮತ್ತು ಇದು ಇನ್ನೊಂದು ನಂಜು ರೋಗನ ಹರಡುವಂಥದ್ದು. ಈಗ ನಾವು ವೈರಸ್ ಅಂತ ನಾವೇನು ಕರಿತೀವಿ, ಬೆಳೆಗಳಿಗೆ ಬಾಧಿಸುವಂಥದ್ದು ಸಾಕಷ್ಟು ವೈರಸ್ಗಳಿದ್ದಾವೆ. ಸೊ ಅದರಲ್ಲಿ ಪಿಜನ್ ಪಿ ಸ್ಟೆರಿಲಿಟಿ ವೈರಸ್ ಅಂತ ಕರಿತೀವಿ. ಈ ಪಿಜನ್ ಪಿ ಸ್ಟೆರಿಲಿಟಿ ವೈರಸ್ ಬಂದಾಗ ಒಂದು ಗಿಡದಿಂದ ಒಂದು ಗಿಡಕ್ಕೆ ರೋಗ ಹೆಂಗೆ ಹರಡುತ್ತೆ ಅಂತ ಇದಕ್ಕೆ ಕಾ ಒಂದು ವಾಹಕಗಳು ಅಂತ ಕರಿಬೋದು, ವೆಕ್ಟಾರ್ಸ್ ಅಂತ ಕರಿತೀವಿ. ಈ ವಾಹಕಗಳನ್ನ ನೋಡಿದಾಗ ನಮಗೆ ಈ ನಂಜು ರೋಗನ ಹರಡೋದು ಯಾವುದು ಅಂತಂದರೆ ನುಸಿಗಳು. ಸೊ ಈ ನುಸಿಗಳು ಎಲೆ ಕೆಳಗಡೆ ಕುಂತು ರಸ ಕುಡಿಯುತ್ತೆ. ಆ ರಸ ಕುಡಿಯೋದ್ರಿಂದ ಗಿಡದ ಬೆಳವಣಿಗೆ ಕಡಿಮೆ ಆಗುತ್ತೆ. ನಂತರ ಆ ಗಿಡದಲ್ಲಿ ನಂಜು ರೋಗ ಇದ್ದರೆ ಆ ಗಿಡದಿಂದ ಇನ್ನೊಂದು ಗಿಡಕ್ಕೆ ನುಸಿ ಹೋಗಿ ಅದರಲ್ಲಿ ರಸ ಕುಡಿದಾಗ ನಂಜು ರೋಗ ಗಿಡದಿಂದ ಗಿಡಕ್ಕೆ ದಾಟ್ತಾ ಹೋಗುತ್ತೆ. ಸೊ ಹಂಗಾಗ್ಬಿಟ್ಟು ಈ ನುಸಿ ರೋಗ ಇರೋದ್ರಿಂದ ನಮಗೆ ಸಾರಿ ನಂಜು ರೋಗ ಇರೋದ್ರಿಂದ ನಮಗೆ ಈ ನುಸಿಗಳನ್ನ ಕಂಪಲ್ಸರಿ ಕಂಟ್ರೋಲ್ ಮಾಡಲೇಬೇಕು. ಇಲ್ಲಾಂದರೆ ನಮ್ಮ ಎಂಟೈರ್ ಹೊಲ ಪೂರ್ತಿ ನಂಜು ರೋಗಕ್ಕೆ ಕನ್ವರ್ಟ್ ಆಗ್ಬಿಡುತ್ತೆ. ಆವಾಗ ಯಾವುದೇ ರೀತಿ ಇಳುವರಿ ಬರ್ದಂಗೆ ನಷ್ಟ ಆಗುತ್ತೆ. ಹಂಗಾಗ್ಬಿಟ್ಟು ನಂಜು ರೋಗ ಇರುವಂಥ ಗಿಡಗಳಿಗೆ ಸಮಗ್ರವಾಗಿ ಹತೋಟಿ ಮಾಡ್ತೀನಿ ಅಂದರೆ ಯಾವತ್ತೂ ವೈರಸ್ಗೆ ನಮ್ಮಲ್ಲಿ ಔಷಧಿನೇ ಇಲ್ಲ. ಅದು ಗಿಡ ಆಗಿರ್ಬೋದು, ಹುಳ ಆಗಿರ್ಬೋದು ಅಥವಾ ಪ್ರಾಣಿಗಳಾಗಿರ್ಬೋದು, ಯಾವುದಕ್ಕೆ ಒಂದು ನಂಜು ರೋಗ ಬಂದರೆ ಇವತ್ತಿಗೂ ನಮ್ಮಲ್ಲಿ ಔಷಧಿಗಳಿಲ್ಲ. ಸೊ ಎಲ್ಲೋ ಒಂದು ಕಡೆ ಅದನ್ನ ಹತೋಟಿ ಮಾಡೋದು ಅಂದರೆ ಕಟ್ ಆ್ಯಂಡ್ ಬರ್ನ್ ಅಂತೀವಿ. ಅಂದರೆ ರೋಗ ಬಂದಿರೋ ಗಿಡನ ತೆಗೆದು ಸುಟ್ಟಾಕಬೇಕು ಅಥವಾ ಭೂಮಿಯಲ್ಲಿ ಹಾಕಿ ಹೂತಾಕಬೇಕು. ಸೊ ಅದನ್ನು ಹೂತಾಕಿದಾಗ ನಮಗೆ ಆ ರೋಗ ಇರೋ ಗಿಡಗಳು ಭೂಮಿಯಲ್ಲಿ ನಶಿಸೋಗ್ತವೆ. ಆ ನಂತರ ಇದನ್ನು ವಾಹಕಗಳು ಅಂತ ನಾನು ಏನು ಕರಿತಿದ್ದೆ, ನುಸಿ ಒಂದು ಗಿಡದಿಂದ ಒಂದು ಗಿಡಸಿಗೆ ಹರಡುತ್ತೆ ಅಂತ ಹೇಳ್ತಿದ್ನಲ್ಲ, ಆ ನುಸಿಗಳನ್ನ ಕಂಟ್ರೋಲ್ ಮಾಡೋದಕ್ಕೆ ನಾವು ನುಸಿನಾಶಕಗಳನ್ನ ಸಿಂಪಡಣೆ ಮಾಡೋಕ್ಕೆ ಹೇಳ್ತೀವಿ. ಆ ನುಸಿನಾಶಕಗಳಲ್ಲಿ ಇವತ್ತು ತುಂಬ ಚೆನ್ನಾಗಿ ಕೆಲಸ ಮಾಡೋದು ಒಂದು ಸ್ಪೈರೋಮೆಸಿಫೆನ್ ಅಂತ. ಸೊ ಸ್ಪೈರೋಮೆಸಿಫೆನ್ ಅದು ಒಬೆರಾನ್ ಅಂತ ಬ್ರ್ಯಾಂಡ್ ನೇಮಲ್ಲಿ ಕೊಡ್ತಾರೆ. ಸೊ ಇದನ್ನು ನೀವು ಒಂದು ಎಮ್ ಎಲ್ ಪ್ರತಿ ಲೀಟ್ರ್ ನೀರಿಗೆ ಹಾಕಿ ಸಿಂಪಡಣೆ ಮಾಡ್ಬೋದು. ಅಥವಾ ಅದು ಬಿಟ್ಟರೆ ಪ್ರೊಪಾರ್ಗೈಟ್ ಅಂತ ಊಮೈಟ್ ಅಂತ ಸಿಗುತ್ತೆ, ಅದನ್ನು ನೀವು ಒಂದು ಪಾಯಿಂಟ್ ಎಂಟು ಎಮ್ ಎಲ್ ಪ್ರತಿ ಲೀಟ್ರ್ ನೀರಿಗೆ ಹಾಕ್ಬೋದು. ಅಥವಾ ಫೆನಜಾಕ್ವಿನ್ ಅಂತ ಸಿಗುತ್ತೆ, ಅದನ್ನು ಅಷ್ಟೇ ಒಂದೂವರೆಯಿಂದ ಒಂದು ಪಾಯಿಂಟ್ ಎಂಟು ಎಮ್ ಎಲ್ ಒಂದು ಲೀಟ್ರ್ ನೀರಿಗೆ ಹಾಕಿ ಸಿಂಪಡಣೆ ಮಾಡ್ಬೋದು. ಈ ಮೂರಲ್ಲಿ ಯಾವುದಾದ್ರೂ ಒಂದು ನುಸಿನಾಶಕ ತಗೊಂಡು ನೀವು ಬೆಳೆಗೆ ಸಿಂಪಡಣೆ ಮಾಡಿ. ಮತ್ತೊಂದು ಕೀಟ ಅಂತ ನೋಡೋದು ತೊಗರಿಯಲ್ಲಿ ನಮಗೆ ಹೆಚ್ಚಾಗಿ ಪಲ್ಸಸ್ಸಲ್ಲಿ ನಮಗೆ ತಿಗಣೆಗಳ ಬಾಧೆ ಜಾಸ್ತಿ ಬರುತ್ತೆ. ಸೊ ತಿಗಣೆಗಳಲ್ಲಿ ಪಾಟ್ ಬಗ್ಸ್ ಅಂತ ಕರಿತೀವಿ. ಸೊ ಪಾಟ್ ಬಗ್ಸಲ್ಲಿ ನಮಗೆ ಮೂರು ಜಾತಿ ಪಾಟ್ ಬಗ್ಸ್ನ ನಾವು ಹೆಚ್ಚಾಗಿ ಈ ದ್ವಿದಳ ಧಾನ್ಯದ ಬೆಳೆಗಳಲ್ಲಿ ನೋಡ್ತೀವಿ. ಕಾಪ್ಟೋಸಮ ಅಂತ, ಇನ್ನೊಂದು ಕ್ಲಾವಿಗ್ರಲ್ಲ ಅಂತ, ಮತ್ತೊಂದು ಸ್ಟಿಂಕ್ ಬಗ್ಸ್. ಇವು ಮೂರೂ ತಿಗಣೆಗಳ ಜಾತಿಗೆ ಸೇರಿದ್ದು. ಸೊ ಹೆಸರಲ್ಲಿ ಹೇಳ್ದಂಗೆ ತಿಗಣೆ ಅಂದ ತಕ್ಷಣ ರಸ ಕುಡಿಯೋ ರಸ ಕುಡಿಯೋ ಹುಳುಗಳು. ಸೊ ಇವು ಯಾವಾಗ ಪ್ರಾರಂಭ ಆಗ್ತವೆ ಅಂದರೆ ಹೂವು ಇನಿಷಿಯೇಷನ್ ಆದಾಗಿಂದ ಕಾಯಿ ಬಲಿಯೋಕ್ಕೆ ಮುಂಚೆ, ಅಂದರೆ ಕಾಯಿ ಬಲ್ತ ಮೇಲೆ ಹುಳದ ಬಾಧೆ ಇರಲ್ಲ. ಸೊ ಹೂವು ಸ್ಟಾರ್ಟ್ ಆದಾಗ ಪ್ರಾರಂಭದಲ್ಲಿ ಹೂವಿನ ಮೇಲೆ ಕುಂತು ರಸ ಕುಡಿಯುತ್ತೆ. ಆ ರಸ ಕುಡಿಯೋದ್ರಿಂದ ಹೂವು ಡ್ರಾಪ್ ಆಗ್ತವೆ. ಸೊ ಎಲ್ಲೋ ಒಂದು ಕಡೆ ಬಂದಂಥ ಹೂವುಗಳು ಉದುರೋಗೋ ಅಂಥದ್ದನ್ನು ನೋಡ್ತೀವಿ, ಹೂವು ಡ್ರಾಪ್ ಆಗೋದು ನೋಡ್ತೀವಿ. ಆ ತದನಂತರ ಸಣ್ಣ ಸಣ್ಣ ಇನ್ನೇನು ಈಚಾಗ್ತವೆ ಅಥವಾ ಕಾಯಿ ಆಗ್ತಿದ್ದಾವೆ ಅಂತಂದರೆ ಆ ಪಾರ್ಟ್ಸ್ ಮೇಲೆ ಕುಂತು ರಸ ಕುಡಿಯೋದ್ರಿಂದ ಒಳಗಡೆ ನಮಗೆ ಬೀಜ ಡೆವಲಪ್ ಆಗಲ್ಲ. ಸೊ ಎರಡು ಥರ ನಷ್ಟ ನೋಡ್ತೀವಿ. ಒಂದು ಕಡೆ ಫ್ಲವರ್ ಡ್ರಾಪಿಂಗ್ ನೋಡ್ತೀವಿ, ಅದು ಹೂವು ಉದುರೋಗೋದನ್ನ ನೋಡ್ತೀವಿ. ಇನ್ನೊಂದು ಕಡೆ ಕಾಯಿ ಒಳಗಡೆ ಬೀಜಗಳು ಬತ್ತೋಗೋವಂಥದ್ದು, ಡೆವಲಪ್ಮೆಂಟ್ ಆಗಲ್ಲ. ಸೊ ಇವೆರಡೂ ನಮಗೆ ತಿಗಣೆಯಿಂದ ಬಾಧೆ ನೋಡ್ತೀವಿ. ಸೊ ಹಂಗಾಗ್ಬಿಟ್ಟು ಈ ತಿಗಣೆನೂ ನಮಗೆ ಸರಿಯಾಗಿ ನಾವು ಮ್ಯಾನೇಜ್ ಮಾಡಲಿಲ್ಲ ಆ ಟೈಮಲ್ಲಿ ಅಂದರೆ ಅವು ಏನಾದರೂ ಸಂತತಿ ಜಾಸ್ತಿ ಆದರೆ ನಮಗೂ ಇದ್ರ ಮೇಲೆ ಕೂಡ ಇಳುವರಿ ಮೇಲೆ ಗಣನೀಯವಾಗಿ ನಷ್ಟ ಆಗೋದನ್ನು ನಾವು ನೋಡ್ತಿರ್ತೀವಿ. ಸೊ ಆ ನಿಟ್ಟಿನಲ್ಲಿ ಪಾಟ್ ಬೋರರ್ಸ್ಗೆ ನಾವೇನು ಕಾಯಿ ಕೊರಕಗಳಿಗೆ ಸ್ಪ್ರೇ ಮಾಡ್ತಿರ್ತೀವಿ, ಅದೇ ಟೈಮಲ್ಲಿ ಇದಕ್ಕೂ ಸೇರಿಸ್ಕೊಂಡು ಹೊಡಿಯೋದಾದರೆ ಅಜಾಡಿರಕ್ಟಿನ್ ನಾವೇನು ಬೇವಿನೆಣ್ಣೆ ಹೇಳ್ತಿದ್ದೆ, ಆ ಬೇವಿನೆಣ್ಣೆ ಹತ್ತು ಸಾವಿರ ಪಿ ಪಿ ಎಮ್ ಎರಡು ಎಮ್ ಎಲ್ ಒಂದು ಲೀಟ್ರ್ ನೀರಿಗೆ ಹಾಕಿ ಸ್ಪ್ರೇ ಮಾಡೋದ್ರಿಂದ ಪ್ರಾರಂಭ ಹಂತದಲ್ಲಿ ಈ ತಿಗಣೆನ ಕಂಟ್ರೋಲ್ ಮಾಡ್ಕೋಬೋದು. ಇದು ಹೊರತುಪಡಿಸು ತಿಗಣೆನೇ ಜಾಸ್ತಿ ಇದ್ದಾವೆ ಅಂದರೆ ಈ ರಸ ಕುಡಿಯೋ ಹುಳ ಆಗಿರೋದ್ರಿಂದ ನಾವು ಬೇಕಂದರೆ ಸಿಸ್ಟಮಿಕ್ ಕೀಟನಾಶಕಗಳನ್ನ ಸ್ಪ್ರೇ ಮಾಡ್ಬೋದು. ಸೊ ಅದರಲ್ಲಿ ಮೊದಲಿಂದ ನಾವು ಶಿಫಾರಸ್ ಮಾಡಿರೋದು ಡೈಮಿಥೋಯೇಟ್, ರೋಗಾರ್ ಅಂತ ನಿಮ್ಗೇನು ಸಿಗ್ತಿರುತ್ತೆ ಡೈಮಿಥೋಯೇಟು, ಇದು ಒಂದು ಪಾಯಿಂಟ್ ಏಳು ಎಮ್ ಎಲ್ ಪ್ರತಿ ಮಿಲಿ ಲೀಟ್ರ್ ನೀರಿಗೆ ನೀವು ಹಾಕಿ ಸಿಂಪಡಣೆ ಮಾಡೋಕ್ಕೆ ಹೇಳ್ತಿರ್ತೀವಿ. ಮುಂದುವರೆದು ಇವತ್ತು ಸಾಕಷ್ಟು ಹೊಸ ನ್ಯೂ ಮಾಲಿಕ್ಯೂಲ್ಸು ಬಂದಿದ್ದಾವೆ. ಸೊ ಅದರಲ್ಲಿ ನಮಗೆ ಇಮಿಡಾಕ್ಲೋಪ್ರಿಡ್ ಇದೆ, ಅರ್ಧ ಎಮ್ ಎಲ್ ಒಂದು ಲೀಟ್ರ್ ನೀರಿಗೆ, ಅಥವಾ ರಿಜೆಂಟ್ ಅಂತ ಇದೆ ಫಿಪ್ರೋನಿಲ್ ಅಂತ, ಅದನ್ನು ನೀವು ಒಂದೂವರೆಯಿಂದ ಎರಡು ಎಮ್ ಎಲ್ ಪ್ರತಿ ಲೀಟ್ರ್ ನೀರಿಗೆ ಹಾಕಿ ಸಿಂಪಡಣೆ ಮಾಡೋದ್ರಿಂದ ಈ ತಿಗಣೆ ಬಾಧೆ ಜಾಸ್ತಿ ಇದ್ದಾಗ ನೀವು ಹತೋಟಿ ಮಾಡೋದಕ್ಕೆ ಸಹಕಾರಿಯಾಗ್ತಿರುತ್ತೆ. ಬಟ್ ಇದನ್ನು ನಾವು ಸಮಗ್ರವಾಗಿ ಕನ್ಸಿಡರ್ ಮಾಡಲ್ಲ. ಪಾಟ್ ಬೋರರ್ ಕಾಯಿ ಕೊರಕಗೆ ಏನು ಸಿಂಪಡಣೆ ಮಾಡ್ತೀರಾ ಅದರಲ್ಲೇ ಈ ಹುಳುಗಳನ್ನ ಕೂಡ ಹತೋಟಿ ಮಾಡೋದಕ್ಕೆ ನಾವು ರೈತರಿಗೆ ಶಿಫಾರಸು ಮಾಡ್ತೀರ, ಅದನ್ನು ಮ್ಯಾನೇಜ್ ಮಾಡೋದ್ರಿಂದ ಆಗ್ತಿರುತ್ತೆ. ಇನ್ನು ಉಳಿದಂತೆ ಒಂದು ಸತಿ ಕೀಟಗಳ ಬಾಧೆ ಹೊಲದಲ್ಲಿ ಕಡಿಮೆ ಆಯಿತು ಅಂದರೆ ದ್ವಿದಳ ಧಾನ್ಯಗಳಿಗೆ ದೊಡ್ಡ ಸಮಸ್ಯೆ ಶೇಖರಣೆ. ಸೊ ಶೇಖರಣೆ ಅಂದಿದ ತಕ್ಷಣ ನಮಗೆ ಸ್ಟೋರೇಜು ಸ್ಟೋರೇಜ್ ಪೆಸ್ಟ್ಗಳು ಕೂಡ ಬಂದ್ಬಿಡುತ್ತೆ. ಈ ಸ್ಟೋರೇಜ್ ಪೆಸ್ಟ್ಗೆ ಪ್ರಾರಂಭ ಎಲ್ಲಿ ಅಂದರೆ ಫೀಲ್ಡು. ನಾನು ಕಟಾವು ಮಾಡೋದನ್ನ ಲೇಟ್ ಮಾಡಿದೆ ಅಂದರೆ ಆ ಟೈಮಲ್ಲಿ ಏನಾಗುತ್ತೆ, ಬಲ್ತಿರೋಂಥ ಕಾಯಿಗಳ ಮೇಲೆ ಈ ಸ್ಟೋರೇಜ್ ಪೆಸ್ಟ್ಗಳು ನಾವೇನು ಹೇಳ್ತೀವಿ ಅವು ಮೊಟ್ಟೆ ಇಡ್ತವೆ. ಆ ಮೊಟ್ಟೆ ಇರೋ ಅಂಥ ಬೀಜಗಳನ್ನ ನಾವು ತೊಗೊಂಡೋಗಿ ಸರಿಯಾಗಿ ಒಣಗಿಸ್ದಿರೋ ಶೇಖರಣೆಗೆ ಇಟ್ಕೊಂಡ್ರೆ ಸ್ಟೋರೇಜಲ್ಲಿ ಅವು ಸಂತತಿ ಜಾಸ್ತಿಯಾಗಿ ಪೂರ್ತಿ ದ್ವಿದಳ ಧಾನ್ಯಗಳನ್ನ ನಷ್ಟ ಮಾಡೋದಕ್ಕೆ ಕಾರಣ ಆಗ್ತವೆ. ಆ ನಿಟ್ಟಿನಲ್ಲಿ ಸ್ಟೋರೇಜ್ ಪೆಸ್ಟ್ಗಳು ಕೂಡ ಅಷ್ಟೇ, ನಾವು ಎಲ್ಲೋ ಒಂದು ಕಡೆ ಹತೋಟಿ ಮಾಡ್ತೀನಿ ಅನ್ನೋದಾದರೆ ಪ್ರಾರಂಭ ಹಂತದಲ್ಲೇ ನಾವು ಬೆಳೆ ಕಟಾವು ಹಂತನೂ ನಮಗೆ ಬೇಕಾಗತ್ತೆ. ಯಾಕಂದರೆ ತುಂಬ ಡಿಲೇ ಹಾರ್ವೆಸ್ಟ್ ಮಾಡೋಂಗೂ ಇಲ್ಲ, ಹಂಗಂತ ತುಂಬ ಅರ್ಲಿ ಹಾರ್ವೆಸ್ಟು ಮಾಡೋಂಗಿಲ್ಲ, ಯಾಕಂದರೆ ಕಾಯಿ ಬಲ್ತಿರಬೇಕು. ಸೊ ಹಂಗಾಗಿ ಪಕ್ವತೆ ನೋಡಿಕೊಂಡು ನಾವು ಉಳಿದ ಬಾಧೆನ ನೋಡಿಕೊಂಡು ಹೊಲದಲ್ಲೇ ನೋಡ್ತೀನಿ ಅನ್ನೋದ್ರೆ ಸ್ಟೋರೇಜ್ ಪೆಸ್ಟಿಗೆ ಮಾಡ್ತೀನಿ ಅಂದರೆ ಮೆಲಾಥಿಯನ್ ಇದೆ, ಮೆಲಾಥಿಯನ್ ಅಂತೇಳಿ ರಾಸಾಯನಿಕ ಸಿಗ್ತಿರೋದ್ರಿಂದ ಮೆಲಾಥಿಯನ್ನ ನೀವು ಬ್ಲ್ಯಾಂಕೆಟ್ ಸ್ಪ್ರೇ ಒಂದು ಕೊಟ್ಟು ನಂತರ ನೀವು ಹಾರ್ವೆಸ್ಟ್ ಮಾಡಿ ಅದನ್ನು ಬಿಸಿಲಲ್ಲಿ ಒಣಗಿಸಿ ಚೆನ್ನಾಗಿ ಆನಂತರ ಶೇಖರಣೆ ತೊಗೊಂಡೋದ್ರೆ ನಮಗೆ ಈ ಪ್ರಾರಂಭದಲ್ಲೇ ಈ ಶೇಖರಣೆಗೆ ಹೋಗುವಂಥ ಬ್ರೂಚಿಟ್ಸ್ ಅಂತ ನಾವೇನು ಕರಿತೀವಿ, ಈ ಬೀಜ ತಿನ್ನುವಂಥ ಹುಳುಗಳು ಅವನ್ನ ನಾವು ಹತೋಟಿ ಮಾಡೋದಕ್ಕೆ ಸಹಕಾರಿಯಾಗ್ತಿರುತ್ತೆ.